ಕಟ್ಟಿಗೆ ಕಬ್ಬಣ ಎರಡನ್ನೂ ಕೂಡ ಯೂಸ್ ಮಾಡಿ ಹಣ ಉಳಿತಾಯ ಮಾಡ್ಲಿಕ್ಕೆ ಆಗುತ್ತೆ, ಆ ಕ್ವಾಲಿಟಿನೂ ಕೂಡ ಮೇಂಟೈನ್ ಮಾಡ್ಕೊಂಡು ಮಾಡಿ. ಸೊ ನಾವು ಮರಿ ಸಾಕಾಣಿಕೆ ಮಾಡೋದಕ್ಕೆ ಹಣ ಉಳಿತಾಯ ಮಾಡ್ಲಿಕ್ಕೆ ಆಗಲ್ಲ. ಎಲ್ಲ ಇನ್ವೆಸ್ಟ್ಮೆಂಟ್ ಶೆಡ್ನ ತಗೊಂಡ್ರೆ ಸೊ ರೈತರು ಹೆಚ್ಚಿನಾಗಿ ಸಾಲ ಮಾಡೋಂಥ ಸಂದರ್ಭ ಬರುತ್ತೆ. ಸೊ ಆ ಕಾರಣದಿಂದ ನಾವು ಶೆಡ್ಗೆ ಹಾಕೋ ಬಂಡವಾಳನ ಮರಿ ಮೇಲೆ ಹಾಕೊಂಡಿದ್ದೀವಿ ಸರ್. ಸರ್ ಇದು ಸಾರ್ವೆ ಪೋಲ್ಸ್ ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ. ಮೇಲ್ಗಡೆ ಸರ್ ನಾವು ಸಿಮೆಂಟ್ ಸೀಟ್ ಯೂಸ್ ಮಾಡೋದು. ಏನಪ್ಪ ಕಾರಣ ಅಂತಂದ್ರೆ, ಒಂದು ಕಬ್ಬಣ ಸೀಟ್ ಹಾಕೋದ್ರಿಂದ ಒಂದು ರೇಟ್ ಆಫ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಎರಡನೇದು ಬಂದ್ಬಿಟ್ಟು ಅದರಲ್ಲಿ ಕುರಿಗಳಿಗೆ ಇಲ್ಲಿ ಇರ್ಬೇಕಾರೆಲ್ಲ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ. ಏನಕ್ಕೆ ಸಣ್ಣ ಗಾಳಿ ಮತ್ತೆ ಮಳೆ ಬಂದರೂ ಕೂಡ ಸೀಟ್ ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೆ. ಎರಡನೇದು ಹೀಟ್ ಜಾಸ್ತಿ ತಗೊಳುತ್ತೆ ಶೆಡ್ ಒಳಗಡೆ. ಆಮೇಲೆ ಮೂರನೇದು ಆ ಸೀಟ್ ಮೇಲ್ಗಡೆ ಯಾವ್ದಾರ ಒಂದು ಕಸ ಕಡ್ಡಿ ಏನಾದ್ರು ಕೂತು ಅದಲ್ಲೇ ಉಳಿತು ಅಂತಂದ್ರೆ ಆ ಸೀಟು ಜಲ್ದಿ ರಸ್ಟ್ ಹಿಡ್ದೋಗುತ್ತೆ. ಇಲ್ಲೇ ನಮ್ಮ ಫ್ರೆಂಡ್ ಮನೇಲಿ ಆ ಥರ ಆಗಿದೆ. ಮತ್ತೆ ಇದ್ರಲ್ಲಿ ರೇಟ್ ನಮ್ಗೆ ಕಾಸ್ಟ್ ಕಡಿಮೆ ಆಗುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಓಕೆ.
ಸೊ ಹಾಗಾಗಿ ನಾವು ಇದನ್ನೇ ಯೂಸ್ ಮಾಡಿದ್ವಿ ಸರ್. ಇದು ಲೈಫ್ ಕ್ವಾಲಿಟಿ ಅಂದ್ರೆ ಈ ಸೀಟ್ನ ನಾನು ನಮ್ಮೂರಲ್ಲೇ ಯೂಸ್ ಮಾಡೋದು ನೋಡ್ಮಟ್ಟಿಗೆ ಇವತ್ತು ಕೂಡ ಇಲ್ಲೊಂದು ಮನೇಲಿ ಯೂಸ್ ಮಾಡಿದರೆ ಸುಮಾರು ಅರವತ್ತು ವರ್ಷ ಆಗಿದೆ ಆ ಸೀಟ್ ಯೂಸ್ ಮಾಡಿ.
ಹಾಂ. ಹ್ಞೂ.
ಅರವತ್ತು ವರ್ಷ ಆದರೂ ಕೂಡ ಆ ಸೀಟ್ ಏನಾಗಿಲ್ಲ, ಇನ್ನೂ ಕೂಡ ಅದೇ ಥರ ಇದೆ.
ಸರ್ ನಮಸ್ಕಾರ.
ಹಾಂ ನಮಸ್ತೆ ಸರ್. ಸರ್ ನಮ್ಮ ಹೆಸರು ಸಿದ್ದೇಶ್ ಅಂತ, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಬಿ ವೇಟಿನ ಗ್ರಾಮ.
ಹ್ಞೂ
ಸೊ ನಾವಿಲ್ಲಿ ನಮ್ಮ ತೋಟದಲ್ಲಿ ಒಂದು ಸಮಗ್ರ ಕೃಷಿ ಜೊತೆಗೆ ಕುರಿ ಸಾಕಾಣಿಕೆ ಕೂಡ ಮಾಡ್ತಾ ಇದ್ದೀವಿ.
ಹ್ಞೂ
ಬನ್ನಿ ನಮ್ಮ ಶೆಡ್ಡಿನ ಬಗ್ಗೆ ಮತ್ತು ನಾವು ಸಾಕಾಣಿಕೆ ಮಾಡ್ತಿರೋ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀವಿ
ಓಕೆ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಸರ್ ಇದು?
ಸರ್. ನಾವು ತ್ರೀ ಇಯರ್ಸಿಂದ ಮಾಡ್ತಾಯಿದ್ದೀವಿ ಇದನ್ನು.
ತ್ರೀ ಇಯರ್ಸಿಂದ.
ಹೌದು
ಅಂದರೆ ನೀವು ಈ ಶೆಡ್ನ ಬೇರೆ ಥರ ಮಾಡಿದ್ದೀರಿ, ಅಂದರೆ ಕಟ್ಟಿಗೆದು ಮಾಡಿದ್ದೀರಿ.
ಹೌದು ಸರ್, ನಾವು ಕಟ್ಟಿಗೆ ಮತ್ತು ಕಬ್ಬಣ ಎರಡನ್ನೂ ಕೂಡ ಯೂಸ್ ಮಾಡಿ ಸೊ ಎಲ್ಲಿ ನಮಗೆ ಹಣ ಉಳಿತಾಯ ಮಾಡಲಿಕ್ಕಾಗುತ್ತೋ ಆ ರೀತಿ ಎರಡನ್ನೂ ಕೂಡ ಹಣ ಉಳಿತಾಯ ಮಾಡೋ ಜೊತೆಗೆ ಕ್ವಾಲಿಟಿನೂ ಕೂಡ ಮೇಂಟೈನ್ ಮಾಡ್ಕೊಂಡು ಮಾಡಿದ್ವಿ.
ಹ್ಞೂ
ನೋಡಿ ಸರ್, ಇಲ್ಲಿ ಕೂಡ ನಾವು ಕಟ್ಟಿಗೆನ ಯೂಸ್ ಮಾಡಿದ್ವಿ.
ಹ್ಞೂ
ಇಲ್ಲಿ ಯಾವುದೇ ರೀತಿ ಕಬ್ಬಣನ ಯೂಸ್ ಮಾಡಿಲ್ಲ.
ಹ್ಞೂ
ಸೊ ಕಟ್ಟಿಗೆ ಜೊತೆಗೆ ನಾವು ಅಡಿಕೆ ಮರನ ತಂದ್ಬಿಟ್ಟು ಅಡಿಕೆ ಮರದಲ್ಲಿ ರಿಪೀಸ್ ಕೂಡ ಮಾಡಿ ಹಾಕಿದ್ವಿ.
ಓಕೆ.
ಸೊ ಇದನ್ನು ಕೂಡ ಸಪೋರ್ಟಿವ್ ಆಗಿ ನಾವು ಮರನ ಕೂಡ ಯೂಸ್ ಮಾಡಿ ಕೆಳಗಡೆ ಸಿಮೆಂಟ್ ಹಾಕ್ಬಿಟ್ಟು ನಾವು ಅದನ್ನು ಯಾವುದೇ ರೀತಿ ಹುಳ ಆಗ್ದಂಗೆ ಮಾಡ್ಕೊಂಡಿದ್ದೀವಿ. ಬನ್ನಿ
ಬಟ್ ಕಟ್ಟಿಗೆದೇ ಯಾಕೆ ಚಾಯ್ಸ್ ಮಾಡ್ಕೊಂಡ್ರಿ ಸರ್ ತಾವು?
ಸರ್, ಒಂದು ನಾವು ಮೇನಾಗಿ ಶೆಡ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಸೊ ನಾವು ಮರಿ ಸಾಕಾಣಿಕೆ ಮಾಡೋದಕ್ಕೆ ಹಣ ಉಳಿತಾಯ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ. ಓಕೆ
ಎಲ್ಲ ಇನ್ವೆಸ್ಟ್ಮೆಂಟ್ ಶೆಡ್ನ ತಗೊಂಡ್ರೆ ಸೊ ರೈತರು ಹೆಚ್ಚಿನಾಗಿ ಸಾಲ ಮಾಡೋಂಥ ಸಂದರ್ಭ ಬರುತ್ತೆ.
ಓಕೆ.
ಸೊ ಆ ಕಾರಣದಿಂದ ನಾವು ಶೆಡ್ಗೆ ಹಾಕೋ ಬಂಡವಾಳನ ಮರಿ ಮೇಲೆ ಹಾಕೊಂಡಿದ್ದೀವಿ ಸರ್.
ಅಂದರೆ ಎಷ್ಟು ಬಂತು ಸರ್ ಇದು ಖರ್ಚು?
ಸರ್ ಇದು ನಾವು ಮಾಡಿದಾಗ ಇಲ್ಲಿ ಆಲ್ರೆಡಿ ಒಂದು ತ್ರೀ ಇಯರ್ಸ್ ಆಗಿದೆ.
ಹಾಂ.
ನಾವು ಮಾಡ್ಬೇಕಾದ್ರೆ ಆವಾಗಲೇ ಒಂದು ಎರಡೂವರೆ ಲಕ್ಷ ಆಗಿತ್ತು.
ಹ್ಞೂ
ಬಟ್ ಇದೇ ಥರ ನಾವು ಮಾಡಬೇಕು ಅಂತಂದರೆ ಕಬ್ಬಣದಲ್ಲಿ ಮಾಡಬೇಕಂದ್ರೆ ಐದರಿಂದ ಆರು ಲಕ್ಷ ರೂಪಾಯಿ. ಇಲ್ಲ ನಮ್ಮ ಫ್ರೆಂಡ್ ಮಾಡಿದ್ದಾರೆ ನಮ್ಮ ಪಕ್ಕದೂರಲ್ಲೇ, ಅವನದು ಸೇಮ್ ಅಳತೆ ಬಂದಿದ್ದಾನೆ, ಅವನದು ಸುಮಾರು ಒಂದು ಐದರಿಂದ ಆರು ಲಕ್ಷ ರೂಪಾಯಿ, ಅದಕ್ಕಿಂತ ಜಾಸ್ತಿನೇ ಆಗಿದೆ ಅದಕ್ಕಿಂತ ಜಾಸ್ತಿನೇ ಆಗಿದೆ.
ಹ್ಞೂ ಅದಕ್ಕಿಂತ ಜಾಸ್ತಿ ಆಗಿದೆ. ಸೊ ನೀವು ಅದೇ ದುಡ್ಡನ್ನ ಮರಿ ಮೇಲೆ ಹಾಕಿದ್ದೀರಾ.
ಅದೇ ದುಡ್ಡು ಮರಿ ಮೇಲೆ ಹಾಕಿದ್ವಿ ನಾವು
ಓಕೆ. ಈಗ ಇದು ಕಟ್ಟಿಗೆ ಎಲ್ಲ ಎಲ್ಲಿಂದ ತಂದಿರೋದು ಸರ್ ಇದಕ್ಕೆ?
ಸರ್. ಕಟ್ಟಿಗೆಯಲ್ಲಿ ನಮ್ಮ ಲೋಕಲಲ್ಲಿ ಒಂದು ಆರು ಕಿಲೋಮೀಟ್ರ್ ಪಂಚನಿಲನ ಊರಿದೆ, ಅಲ್ಲಿ ನಮ್ಮ ಹೋಬ್ಳಿ ಹೋಬ್ಳಿ ಹೆಡ್ ಕ್ವಾರ್ಟರ್ಸು ನಮಗೆಲ್ಲ ಅಲ್ಲೇ ಸಿಗುತ್ತೆ ಸರ್ ಮೆಟೀರಿಯಲ್ ಎಲ್ಲ.
ಹ್ಞೂ ಹ್ಞೂ
ಸೊ ಇದೆಲ್ಲ ಮೆಟೀರಿಯಲ್ ಅಲ್ಲಿಂದಲೇ ತಂದಿರೋದು ಸರ್.
ಸೈಜ್ ಏನಿದೆ ಸರ್ ಶೆಡ್ದು?
ಇಪ್ಪತ್ತು ಮೂವತ್ತಿದೆ ಶೆಡ್ಡು.
ಇಪ್ಪತ್ತು ಮೂವತ್ತು.
ಹೌದು.
ಓಕೆ. ಅಂದರೆ ನೀವೇ ಮಾಡ್ಕೊಂಡಿರೋದಾ ಅಥವಾ ಮಾಡಿಸಿರೋದಾ ಇದು?
ಹಾಂ, ನಮ್ಮ ಬ್ರದರು ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಅದ್ರ ಜೊತೆಗೆ ಇನ್ನೊಬ್ಬ ನಮ್ಮ ಬ್ರದರ್ ಇದೆಲ್ಲ ವೆಲ್ಡಿಂಗ್ ಮಾಡಿ ಮಾಡಿರೋದು.
ಹ್ಞೂ.
ಐಡಿಯಾ ಎಲ್ಲ ನಾವು ಮಾಡ್ಕೊಂಡು ಮಾಡಿರೋದು ಸರ್ ಇದನ್ನು.
ಬಟ್ ಎಲ್ಲ ನಿಮ್ಮದೇ ಕಂಪ್ಲೀಟ್ ಐಡಿಯಾ ಆಗಿದ್ರದ್ದು.
ಹಾಂ, ಕಂಪ್ಲೀಟ್ ಐಡಿಯಾ ಎಲ್ಲ ನಮ್ಮದೇ.
ಹ್ಞೂ
ಸೊ ನಾವು ಕಬ್ಬಣಕ್ಕೆ ಅಂತ ಹೇಳ್ಬಿಟ್ಟು ಇದೊಂದು ಪಿಲ್ಲರ್ ಮಾತ್ರ ಇಟ್ಕೊಂಡಿದ್ದೀವಿ ಸರ್.
ಹ್ಞೂ
ಏನಕ್ಕೆ ಅಂತಂದರೆ ಇದು ಟೋಟಲ್ ಬಂದ್ಬಿಟ್ಟು ಹದಿನಾರು ಅಡಿ ಇದೆ ಗ್ರೌಂಡ್ ಲೆವೆಲಿಂದ.
ಓಕೆ.
ಹದಿನಾರು ಅಡಿ ಇರೋದ್ರಿಂದ ನಮಗೆ ಇದೊಂದನ್ನು ನಾವು ಮರ ಹಾಕಿದ್ರಿಂದ ನಮಗೆ ತೊಂದರೆ ಜಾಸ್ತಿ ಆಗುತ್ತೆ.
ಹ್ಞೂ
ಏನಕ್ಕೆಂದರೆ ಬ್ರೇಕ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಆಗ ನಾವೇನು ಮಾಡಿದ್ದು ಒಂದು ಇದೊಂದನ್ನು ಮಾತ್ರ ಕಬ್ಬಣ ಯೂಸ್ ಮಾಡಿದ್ವಿ.
ಓಕೆ.
ಇನ್ನೆಲ್ಲ ಎಂಟೈರ್ ಪೂರ್ತಿ ಪೂರ್ತಿ ಕಟ್ಟಿಗೆನೇ ಮಾಡಿರೋದು.
ಕಟ್ಟಿಗೆನೇ ಮಾಡಿದ್ರು.
ಹೌದು. ಹಾಂ ಸರ್, ಅವು ಪೋಲ್ಸ್ ಮಾತ್ರ ಕಬ್ಬಣ.
ಹಾಂ.
ಇದೇನು ನಿಲ್ಸಿದ್ವಲ್ಲ ನಾವು ಸ್ಟ್ಯಾಂಡು, ಇದು ಮಾತ್ರ ಕಬ್ಬಣ.
ಓಕೆ ಓಕೆ
ಇದೆಲ್ಲ ಇದ್ಬಿಟ್ರೆ ಇನ್ನೆಲ್ಲ ಪೂರ್ತಿ ಕಟ್ಟಿಗೆ ಇದೆ ನೋಡಿ.
ಕಟ್ಟಿಗೆನೇ ಮಾಡಿದ್ದೀರಾ.
ಹಾಂ ಹೌದು ಸರ್, ಇದು ಸಾರ್ವೆ ಪೋಲ್ಸ್ ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ.
ಹಾಂ.
ಸೊ ಸಾರ್ವೆ ಪೋಲ್ಸಲ್ಲೇ ಹಾಕಿ ಮಾಡಿರೋಂಥದ್ದು ಇದು.
ಓಕೆ, ಮೇಲ್ಗಡೆ ಸೀಟು ಇದ್ರದ್ದು ಹಾಕಿದ್ದೀರಾ?
ಮೇಲ್ಗಡೆ ಸರ್ ನಾವು ಸಿಮೆಂಟ್ ಸೀಟೇ ಯೂಸ್ ಮಾಡೋದು. ಏನಪ್ಪ ಕಾರಣ ಅಂತಂದರೆ, ಒಂದು ಕಬ್ಬಣ ಸೀಟ್ ಹಾಕೋದ್ರಿಂದ ಒಂದು ರೇಟ್ ಆಫ್ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಎರಡನೇದು ಬಂದ್ಬಿಟ್ಟು ಅದರಲ್ಲಿ ಕುರಿಗಳಿಗೆ ಇಲ್ಲಿ ಇರ್ಬೇಕಾರೆಲ್ಲ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಏನಕ್ಕೆ ಸಣ್ಣ ಗಾಳಿ ಮತ್ತು ಮಳೆ ಬಂದರೂ ಕೂಡ ಸೀಟ್ ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೆ.
ಹ್ಞೂ
ಎರಡನೇದು ಹೀಟ್ ಜಾಸ್ತಿ ತಗೊಳುತ್ತೆ ಶೆಡ್ ಒಳಗಡೆ. ಆಮೇಲೆ ಮೂರನೇದು, ಆ ಸೀಟ್ ಮೇಲ್ಗಡೆ ಯಾವ್ದಾರು ಒಂದು ಕಸ ಕಡ್ಡಿ ಏನಾದ್ರು ಕೂತು ಅದಲ್ಲೇ ಉಳೀತು ಅಂತಂದರೆ ಆ ಸೀಟು ಜಲ್ದಿ ರಸ್ಟ್ ಹಿಡ್ದೋಗುತ್ತೆ. ಇಲ್ಲೇ ನಮ್ಮ ಫ್ರೆಂಡ್ ಮನೇಲಿ ಆ ಥರ ಆಗಿದೆ.
ಹ್ಞೂ
ಆ ರಸ್ಟ್ ಹಿಡಿದು ಅಷ್ಟಾರ್ಥಕ್ಕೆ ನೀರು ಸೋರೋದು ಸಮಸ್ಯೆ ಆಗೋದೆಲ್ಲ ಜಾಸ್ತಿ ಆಗುತ್ತೆ.
ಹ್ಞೂ ಓಕೆ
ಮತ್ತು ಇದರಲ್ಲಿ ರೇಟು ನಮಗೆ ಕಾಸ್ಟ್ ಕಡಿಮೆ ಆಗುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಓಕೆ.
ಸೊ ಹಾಗಾಗಿ ನಾವು ಇದನ್ನೇ ಯೂಸ್ ಮಾಡಿದ್ದೀವಿ ಸರ್. ಇದು ಲೈಫ್ ಕ್ವಾಲಿಟಿ ಅಂದರೆ ಈ ಸೀಟ್ನ ನಾನು ನಮ್ಮೂರಲ್ಲೇ ಯೂಸ್ ಮಾಡೋದು ನೋಡ್ಮಟ್ಟಿಗೆ ಇವತ್ತು ಕೂಡ ಇಲ್ಲೊಂದು ಮನೇಲಿ ಯೂಸ್ ಮಾಡಿದರೆ ಸುಮಾರು ಅರವತ್ತು ವರ್ಷ ಆಗಿದೆ ಆ ಸೀಟ್ ಯೂಸ್ ಮಾಡಿ.
ಹಾಂ. ಹ್ಞೂ
ಅರವತ್ತು ವರ್ಷ ಆದರೂ ಕೂಡ ಆ ಸೀಟ್ ಏನಾಗಿಲ್ಲ, ಇನ್ನೂ ಕೂಡ ಅದೇ ಥರ ಇದೆ. ಭಾಳ ಚೆನ್ನಾಗಿ ಕ್ವಾಲಿಟಿ ಬರ್ತಾ ಇದೆ.
ಹ್ಞೂ
ಅರವತ್ತು ವರ್ಷದಿಂದ ಈ ಸೀಟ್ ಬಾಳಿಕೆ ಬಂದಿದೆ.
ಹ್ಞೂ
ಈ ಬಟ್ ಈ ಕಬ್ಬಿಣ ಸೀಟಲ್ಲಿ ಇವಾಗ ಇವಾಗ ಬಂದೊಂದು ಎಂಟು ಹತ್ತು ವರ್ಷ ಆಗಿದೆ ಏನೋ, ಅದ್ರ ಲೈಫ್ ಹೇಗೆ ಬರುತ್ತೆ ನೋಡಬೇಕು. ಬಟ್ ಇದನ್ನು ನಮ್ಗೆ ಆಲ್ರೆಡಿ ನೋಡಿರೋದ್ರಿಂದ ನಮಗೆ ಗ್ಯಾರಂಟಿ ಇದೆ, ಇನ್ನೊಂದು ಐವತ್ತು ಅರವತ್ತು ವರ್ಷ ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ.
ಹ್ಞೂ ಹ್ಞೂ ಸರ್, ಈಗ ಕೆಳಗಡೆ ಎಲ್ಲ ಪ್ಲಾಸ್ಟಿಕ್ ಮ್ಯಾಟ್ ಎಲ್ಲ ಮಾಡ್ತಾರೆ, ನೀವು ಕಟ್ಟಿಗೆದೇ ಮಾಡಿದ್ದೀರಾ?
ಹೌದು ಸರ್. ಇನ್ನೊಂದು ಪ್ಲಾಸ್ಟಿಕ್ ಮ್ಯಾಟ್ ಅನ್ನೋದ್ರಿಂದ ಪ್ಲಾಸ್ಟಿಕ್ ಮ್ಯಾಟ್ ಮಾಡ್ಬೇಕಾದ್ರೆ ನಾವು ಕಂಪಲ್ಸರಿ ಇದನ್ನೇ ಹಾಕಬೇಕು. ಏನು ಹಾಕಬೇಕು? ಕಬ್ಬಣನೇ ಹಾಕಬೇಕು. ಕಬ್ಬಣ ಹಾಕೋದ್ರಿಂದ ನಮಗೆ ಕುರಿ ಪಿಕ್ಕೆ ಬೀಳೋದು ಮತ್ತು ಗಂಜಲ ಹಾಕೋದ್ರಿಂದ ಕಬ್ಬಣ ರಸ್ಟ್ ಬಂದ್ಬಿಡುತ್ತೆ ಸರ್, ಹೋಗಿ ತಡೆಯಲ್ಲ, ಒಂದು ಮೂರು ವರ್ಷಕ್ಕೆಲ್ಲ ಕಟ್ಟಾಗ್ಬಿಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕಾರಣದಿಂದ ನಾವು ಇದನ್ನೇ ಹಾಕಿದ್ದೀವಿ. ಮತ್ತು ರೇಟ್ ಕೂಡ ರೆಡ್ಯೂಸ್ ಆಗಿದೆ ನಮಗೆ.
ಓಕೆ.
ಅದನ್ನು ಮಾಡಬೇಕು ಅಂತಂದರೆ ನಮ್ಗೆ ಕನಿಷ್ಠ ಅಂದ್ರೆ ಬರೀ ಫ್ಲೋರ್ಗೆ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಬೇಕಾಗುತ್ತೆ ಸರ್, ಬರೀ ಫ್ಲೋರ್ ರೆಡಿ ಮಾಡೋದಕ್ಕೆ, ಫ್ಲೋರ್ ಮಾಡೋದಕ್ಕೆ.
ಫ್ಲೋರ್ ಮಾಡೋಕ್ಕೆ. ಓಕೆ.
ಬಟ್ ನಾವು ಎರಡೂವರೆ ಲಕ್ಷದಲ್ಲಿ ಶೆಡ್ಡೇ ಕಂಪ್ಲೀಟ್ ಮಾಡಿದ್ವಿ.
<laughs> ಆ ಥರ.
ಹೌದು
ಬಟ್ ಇದ್ರದ್ದು ಅಡ್ವಾಂಟೇ ಅಡ್ವಾಂಟೇಜ್ ಅಂತ ಇರುತ್ತೆ, ಸ್ವಲ್ಪ ಡಿಸ್ಅಡ್ವಾಂಟೇಜ್ ಅಂತಲೂ ಇರುತ್ತೆ. ಇದ್ರದ್ದು ಅಡ್ವಾಂಟೇಜ್ ಏನು ಅಥವಾ ಡಿಸ್ಅಡ್ವಾಂಟೇಜ್ ಏನು ಸರ್ ಇದ್ರದ್ದು?
ಸರ್. ನನಗೆ ಇದ್ರಲ್ಲಿ ಡಿಸ್ಅಡ್ವಾಂಟೇಜ್ ಅನ್ನೋದು ಒಂದು ಏನಪ್ಪ ಅಂತಂದರೆ, ಇಲ್ಲಿ ಸ್ವಲ್ಪ ಪಿಕ್ಕೆ ನಿಲ್ತಾವ ಅನ್ನೋದೊಂದು ಬಿಟ್ಟರೆ ಬೇರೆ ಇನ್ನೇನೋ ಡಿಸ್ಅಡ್ವಾಂಟೇಜಸ್ ಅನ್ನೋದು ಏನಿಲ್ಲ ಸರ್ ನನಗೆ ಇದರಲ್ಲಿ.
ಹ್ಞೂ ಹ್ಞೂ
ಅದನ್ನ ಸ್ವಲ್ಪ ನಾವು ಕ್ಲೀನ್ ಮಾಡ್ಕೋಬೇಕು ಲೇಬರ್ ಇಟ್ಬಿಟ್ಟು, ಅದೊಂದೇ ಡಿಸ್ಅಡ್ವಾಂಟೇಜಸ್.
ಓಕೆ
ಅದು ಬಿಟ್ಟರೆ ಇನ್ನದರಲ್ಲಿ ಡಿಸ್ಅಡ್ವಾಂಟೇಜಸ್ ಅನ್ನೋದೇ ಏನಿಲ್ಲ.
ಓಕೆ.
ಸ್ವಲ್ಪ ಮಳೆಗಾಲ ಬಂದಾಗ ಸಿಂಕ್ ಆಗುತ್ತೆ, ಅದು ಬಿಟ್ಟರೆ ಬೇರೆ ಇನ್ನೇನೋ ಡಿಸ್ಅಡ್ವಾಂಟೇಜ್ ಇಲ್ಲ ನಮ್ಗೆ ಇದರಲ್ಲಿ.
ಹ್ಞೂ ಓಕೆ. ಸಿಂಕ್ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ?
ಅದೇ ಸರ್, ಸಿಂಕ್ ಆದರೆ ಒಂದು ಹೋಲ್ಸ್ ಜಾಸ್ತಿ ಆಗ್ತವೆ, ವೇರಿಯೇಷನ್ ಸ್ವಲ್ಪ ಜಾಸ್ತಿ ಆದಾಗ ಸಣ್ಣ ಮರಿಗಳಿದ್ರೆ ಕಾಲು ಸಿಹಿ ಹಾಕೊಳ್ಳೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಇದೆಲ್ಲ ನೀರೆಲ್ಲ ತೇವಾಂಶ ತಗೊಳತ್ತಲ್ಲ, ಆ ತೇವಾಂಶ ತಗೊಳತ್ತಾಗ ಪಿಕ್ಕೆಯಲ್ಲಿ ನಿಲ್ಲುತ್ತೆ.
ಹ್ಞೂ
ಅದೊಂದು ಬಿಟ್ಟರೆ ಬೇರೆ ಇದರಲ್ಲಿ ನೆಗೆಟಿವ್ ಅನ್ನೋದು ಏನಿಲ್ಲ ನಮಗೆ
ಹ್ಞೂ ಬಟ್ ಮರಿಗಳಿಗೆ ಏನು ಪ್ರಾಬ್ಲಮ್ ಆಗಲ್ವಾ?
ಸರ್. ಮರಿಗಳ ಡೈಲಿ ಕ್ಲೀನ್ ಮಾಡ್ಕೊಳ್ತಾರೆ, ಏನು ಪ್ರಾಬ್ಲಮ್ ಆಗಲ್ಲ.
ಡೈಲಿ ಕ್ಲೀನ್ ಮಾಡ್ಕೋತಾ ಇದ್ರೆ.
ಡೈಲಿ ಕ್ಲೀನ್ ಮಾಡ್ಕೊತಾರೆ ಸರ್.
ನೀವು ಎಷ್ಟು ದಿನಕ್ಕೆ ಒಂದ್ಸರಿ ಕ್ಲೀನ್ ಮಾಡ್ತೀರಾ?
ನಾವು ಡೈಲಿ ಗುಡಿಸ್ತೀವಿ, ನಮಗೇನಿಲ್ಲ ಸರ್. ನಾವು ರೈತರು ಅಂತಂದಾಗ ನಮ್ಗೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ತೋಟದ ಹತ್ರನೇ ಕೆಲಸ ಇರುತ್ತೆ.
ಹ್ಞೂ
ಏನು ಹತ್ತು ನಿಮಿಷಕ್ಕೆಲ್ಲ ಎರಡು ಕಡೆನೂ ನಾವು ಗುಡಿಸ್ಬಿಡ್ತೀವಿ
ಈಗ ಪ್ಲಾಸ್ಟಿಕ್ ಮ್ಯಾಟ್ ಹಾಕೋದಕ್ಕೂ ಇದಕ್ಕೂ ರೇಟ್ ಆಫ್ ಕಾಸ್ಟಲ್ಲಿ ಏನು ಚೇಂಜಸ್ ಆಗುತ್ತೆ?
ಸರ್. ಇದು ಆಲ್ಮೋಸ್ಟ್ ನನಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿನಲ್ಲಿ ಪೂರ್ತಿ ಕೆಳಗಡೆ ಫ್ಲೋರ್, ಅಂದರೆ ನಾವೇನು ಕುರಿಗೆ ಹಾಸಿಗೆ ಥರ ಮಾಡ್ಕೊಂಡಿದ್ದೀವೋ, ಮ್ಯಾಟ್ ಥರ ಮಾಡ್ಕೊಂಡಿದ್ದೀವೋ, ಅದು ನನಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿನಲ್ಲಿ ಮುಗ್ದೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಓಕೆ.
ಬಟ್ ನಾವು ಇದು ನನಗೆ ಕಬ್ಬಣದಲ್ಲಿ ಮಾಡಿಸಿ ಇದು ಮ್ಯಾಟ್ ಹಾಕ್ಸ್ಬೇಕಂದ್ರೆ ಕನಿಷ್ಠ ಒಂದು ಲಕ್ಷದ ಎಂಬತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿ ಫ್ಲೋರ್ಗೆ ಬೇಕು.
ಪ್ಲಾಸ್ಟಿಕ್ದು.
ಹೌದು, ಪ್ಲಾಸ್ಟಿಕ್ಕು ಪ್ಲಸ್ ಕಬ್ಬಣ ಅನ್ನೋಷ್ಟ್ರೊಳಗೆ ಎರಡು ಲಕ್ಷ ರೂಪಾಯಿ ಅದಕ್ಕೆ ಬೇಕಾಗುತ್ತೆ.
ಓಕೆ.
ಬಟ್ ಎರಡು ಲಕ್ಷ ನಮ್ಮ ಶೆಡ್ಡಾಗೆ ಕಂಪ್ಲೀಟ್ ಆಗಿಲ್ಲ ಸರ್ ನಮ್ಮದು.
ಹ್ಞೂ ಉಳಿದ ಅಮೌಂಟಲ್ಲಿ ಬೇಕಾದರೆ ಮರಿ ಹಾಕ್ಕೋಬೋದು.
ಎರಡು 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 ಎರಡೂವರೆ ಲಕ್ಷ ಮರಿ ಹಾಕ್ಬೋದು.
ಓಕೆ.
ಹೌದು, ಖಂಡಿತ
ಮರಿ ಯಾವುದು ತೊಗೊಂಬಂದು ಸ್ಟಾರ್ಟ್ ಮಾಡಿದ್ದು ಸರ್ ನೀವು?
ಸರ್. ನಾವು ಮರಿ ಸ್ಟಾರ್ಟಿಂಗ್ ತಂದಿದ್ದೆ ಕೆಂಗೂರಿ ತಂದ್ವಿ.
ಹಾಂ.
Because ನಮ್ಮ ಕಡೆಲ್ಲ ಬಂದ್ಬಿಟ್ಟು ಮಾಮೂಲಿ ನಾಟಿ ಕುರಿ ಬರ್ತವೆ. ಆ ನಾಟಿ ಕುರಿ ಶೆಡ್ಡಲ್ಲಿ ಸಾಕಿದ್ರೆ ನಮಗೆ ಬೆಳವಣಿಗೆ ಅವು ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಸೊ ನಾವು ಕೆಂಗುರಿನ ತಂದು ಸಾಕಾಣಿಕೆ ಮಾಡ್ತಾಯಿದ್ದೀವಿ
ಓಕೆ. ಎಲ್ಲಿಂದ ತೊಗೊಂಬರ್ತೀರಿ ಸರ್ ತಾವು?
ಸರ್. ನಾವು ಕುಂಕುನಪಲ್ಲಿ ಮತ್ತು ಸಿಂಧನೂರು ಎರಡು ಕಡೆನೂ ತಗೊಂಡು ಬರ್ತಾಯಿದ್ವಿ.
ಹ್ಞೂ.
ಸೊ ನಾವು ಅಲ್ಲೇ ಹೋಗ್ತಾ ಇರ್ತೀವಿ ಪ್ರತಿ ಸರಿನೂ ಕೂಡ.
ಪ್ರತಿ ಸಲನೂ ಅಲ್ಲೇ ತರ್ತೀರಿ ನೀವು?
ಹೌದು.
ಅಲ್ಲಿಂದ ಅಂದರೆ ಏನು ತೂಕದ ಲೆಕ್ಕದಲ್ಲಿ ತರ್ತೀರಾ ಅಥವಾ ಇಡೀ ಕುರಿ ತೊಗೊಂಬರ್ತೀರಾ?
ಇಲ್ಲ ಸರ್, ನಾವು ತೂಕದ ಲೆಕ್ಕ ಅಂತಾರಲ್ಲ, ಇಡೀ ಕುರಿ ನೋಡ್ಬಿಟ್ಟು ನಾವು ಅದರ ಸೆಲೆಕ್ಷನ್ ಮಾಡಿ ತರ್ತೀವಿ ಮರಿಗಳನ್ನ.
ಹ್ಞೂ
ನಮಗೆ ಯಾವ ಮರಿ ಚೆನ್ನಾಗಿ ಕಾಣಿಸುತ್ತೋ ಅಥವಾ ಯಾವ ಮರಿ ರೇಟಲ್ಲಿ ವರ್ತಾಗುತ್ತೋ ನಮಗೆ ಆ ಮರಿ ನೋಡಿ ತಗೊಬರ್ತೀವಿ
ಹ್ಞೂ ಹ್ಞೂ. ಈಗ ಇವಕ್ಕೆ ಆಹಾರ ಫುಡ್ಡು ಅಥವಾ ಹೆಂಗೆ ಕೊಡ್ತಾಯಿದ್ದೀರಾ?
ಸರ್. ನಾವು ಬೆಳಗ್ಗೆ ಬಂದು ಬೆಳಗ್ಗೆ ಎದ್ದ ತಕ್ಷಣ ಸೊ ಕೊಟ್ಟಿಗೆ ಕ್ಲೀನ್ ಮಾಡ್ಕೊತೀವಿ.
ಹಾಂ. ಹ್ಞೂ
ಕ್ಲೀನ್ ಮಾಡ್ಕೊಂಡ ನಂತರ ಇದಕ್ಕೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಶೇಂಗಾ ಹಿಂಡಿ, ಮೆಕ್ಕೆಜೋಳ ಮತ್ತು ಬ್ರಾಯ್ಲರ್ ಫಿನಿಷರ್ ಹಾಕ್ಬಿಟ್ಟು ನೋಡಿ ಸರ್ ಇಲ್ಲಿ ಹಾಕಿದ್ವಿ.
ಹ್ಞೂ ಹ್ಞೂ
ಇದೇ ಥರ ಬೆಳಗ್ಗೆ ಕೊಡ್ತೀವಿ. ಅದು ಸುಮಾರು ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಅದರಲ್ಲೇ ತಿಂತವೆ. ಹೆಚ್ಚಾಗಿ ಅದೇ ಇಲ್ಲಿ ಬಿಟ್ಕೊಂಡಿದೆ.
ಹ್ಞೂ.
ಅದಾದ ನಂತರ ಒಂದು ಒಂದು ಸಲ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಅಂದರೆ ಅವೇ ನೀರು ಕುಡಿದಿರ್ತವೆ, ಬಕೆಟಲ್ಲಿ ನೀರು ಇಟ್ಟಿರ್ತೀವಿ. ಅದಾದಮೇಲೆ ರಾಗಿ ಹುಲ್ಲು ಹಾಕ್ತೀವಿ ಸರ್ ನಾವು.
ಎಷ್ಟು ಗಂಟೆಗೆ?
ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ರಾಗಿ ಹುಲ್ಲು ಹಾಕ್ತೀವಿ.
ಹ್ಞೂ
ಅದಾದ ನಂತರ ಅವು ಅದನ್ನೇ ತಿನ್ಕೊಂಡು ಮಲಗ್ತವೆ ಈ ಥರ. ಅದು ಹೊಟ್ಟೆ ತುಂಬಿರುತ್ತೆ, ಮಲಗಿರ್ತವೆ.
ಹ್ಞೂ.
ನೆಕ್ಸ್ಟ್ ಸಂಜೆ ಒಂದು ಐದು ಗಂಟೆ ಮತ್ತೆ ಫೀಡನ್ನು ಕೊಡ್ತೀವಿ ನಾವು ಮರಿಗಳಿಗೆ.
ಮತ್ತೆ ಐದು ಗಂಟೆಗೆ.
ಹೌದು ಸರ್, ರಾತ್ರಿ ನಾವು ಸ್ವಲ್ಪ ರಾಗಿ ಹುಲ್ಲು ಹಾಕ್ತೀವಿ.
ರಾತ್ರಿ ಕೊಡಲ್ಲ? ರಾಗಿ ಹುಲ್ಲು ಹಾಕ್ತೀರಿ ಅಷ್ಟೇ.
ಹೌದು ಹೌದು
ಬಟ್ ಹಸಿ ಹುಲ್ಲು ಏನೂ ಹಾಕಲ್ವ ಇವಕ್ಕೆ?
ಸರ್. ಹಸಿ ಹುಲ್ಲು ನಮಗೆ ಒಣ ಹುಲ್ಲು ಹೆಚ್ಚಾಗಿ ಸಿಗೋದ್ರಿಂದ ಸೊ ಅದು ಆರೋಗ್ಯ ಕೂಡ ಒಳ್ಳೆಯದಾಗಿರೋದ್ರಿಂದ ಸೊ ನಾವು ಹಂಗಾಗಿ ಹೆಚ್ಚಿಗೆ ರಾಗಿ ಹುಲ್ಲೇ ಕೊಡ್ತೀವಿ.
ಹ್ಞೂ.
ಕೆಲವು ಪ್ರದೇಶಗಳಲ್ಲಿ ಹಸಿ ಹುಲ್ಲು ಇರೋ ಕಡೆ ಹಸಿ ಹುಲ್ಲು ಕೊಡ್ತಾರೆ, ಬಟ್ ನಾವು ಒಣ ಹುಲ್ಲನ್ನೇ ಮೇಂಟೈನ್ ಮಾಡಿದ್ವಿ.
ರಾಗಿ ಹುಲ್ಲು. ಹ್ಞೂ. ಈ ಸೈಲೇಜು ಆ ಥರದ್ದು ಏನಾದ್ರು ಕೊಡ್ತೀರಾ ನೀವು?
ಇಲ್ಲ ಸರ್, ಸೈಜಲ್ಲಿ ಸೈಲೇಜ್ ಏನು ಕೊಟ್ಟಿಲ್ಲ. ಕೆಲವು ಕಡೆ ಎಲ್ಲ ಕೊಡ್ತೀವಿ, ಕೊಟ್ಟರೆ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ಲಾಸ್ಟ್ ಇಯರೆಲ್ಲ ಮಳೆ ಕಡಿಮೆ ಆಗಿರೋದ್ರಿಂದ ಸೈಲೇಜ್ ರೇಟೆಲ್ಲ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಕೆ ಜಿವರೆಗೂ ಹೋಗಿತ್ತು.
ಹ್ಞೂ
ನಾವು ಆ ರೇಟಲ್ಲಿ ತಗೊಂಬಂದು ನಾವು ಸಾಕ್ತೀವಿ ಅಂತಲೇ ನಮ್ಗೆ ರೈತರಿಗೆ ಜಾಸ್ತಿ ಹೊರೆ ಆಗುತ್ತೆ.
ಹ್ಞೂ
ಹಾಗಾಗಿ ನಾವು ಸೈಲೇಜ್ ಏನು ತಂದಿಲ್ಲ, ಒಣ ಹುಲ್ಲಲ್ಲೇ ಸಾಕ್ತಾಯಿದ್ವಿ
ಹ್ಞೂ ಹ್ಞೂ. ಟಗರು ಮರಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸಾಕೋಕ್ಕೋಸ್ಕರ?
ಸರ್. ನಾವೊಂದು ಟಗರು ಮರಿ ಸಾಕಾಣಿಕೆ ಮಾಡೋದ್ರಿಂದ ಸ್ವಲ್ಪ ಮೇಂಟೆನೆನ್ಸು ಹೆಣ್ಣು ಕುರಿಗೆ ಹೋಲಿಸ್ಕೊಂಡ್ರೆ ಕಡಿಮೆ ಇರುತ್ತೆ.
ಹ್ಞೂ
ಸೊ ಹೆಣ್ಣು ಕುರಿನಲ್ಲಿ ಬಂದ್ಬಿಟ್ಟು ಅದು ಗರ್ಭ ಕಟ್ಟೋದ್ರಿಂದ ಹಿಡ್ಕೊಂಡು ಅದು ಮರಿ ಹಾಕೋದ್ರಿಂದ ಹಿಡ್ಕೊಂಡು ಆ ಮರಿನ ಪೋಷಣೆ ಮಾಡೋದ್ರಿಂದ ಹಿಡ್ಕೊಂಡು ಸ್ವಲ್ಪ ಪ್ರೋಸೆಸ್ ಲಾಂಗ್ ಇದೆ. ಬಟ್ ಅದರಲ್ಲೂ ಪ್ರಾಫಿಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಹೋಲ್ಸ್ಕೊಂಡು ಅದ್ರಲ್ಲಿ ಚೆನ್ನಾಗಿದೆ, ಬ್ಯಾಚ್ ಸೆಟ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಸೊ ನಾವು ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಏನಕ್ಕೆ ನಾವು ಕೃಷಿ ಜೊತೆಗೆ ಇದನ್ನು ಮಾಡ್ತಿರೋದ್ರಿಂದ ಸೊ ನಾವು ಅಷ್ಟು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಟಗರನ್ನ ಸಾಕಾಣಿಕೆ ಮಾಡ್ತಾಯಿದ್ವಿ ಸರ್.
ಹ್ಞೂ. ಟಗರು.
ನಮ್ಮಲ್ಲಿ ಅಂಥ ಮೇಜರ್ ರೋಗ ಯಾವುದು ಕಾಣಿಸ್ಕೊಂಡಿಲ್ಲ.
ಹ್ಞೂ
ನಾವು ಫಸ್ಟ್ ಮರಿಗಳನ್ನ ತಂದ ತಕ್ಷಣ ಎಲ್ಲ ಸಮ್ಮರ್ ವೈಸ್ ಯಾವುದು ಇರುತ್ತೋ ಅದನ್ನ ವ್ಯಾಕ್ಸಿನೇಷನ್ ಮಾಡ್ಕೊಳ್ತೀವಿ.
ಹ್ಞೂ
ಅದು ಫಸ್ಟು ಈ ಸಲ ಬಂದ ಇ ಟಿ ಮಾಡ್ಕೊಂಡಿದ್ವಿ. ಇ ಟಿ ಆದ ನಂತರ ಪಿ ಪಿ ಆರು, ಅದ ನಂತರ ಎಚ್ ಎಸ್ ಎಲ್ಲ ಮಾಡ್ಕೊತೀವಿ.
ಹ್ಞೂ
ಕೆಲವು ಕಡೆ ಎಲ್ಲ ಬ್ಲೂ ಟಂಗು ಅದು ಇದು ಅಟ್ಯಾಕ್ ಆಗಿದೆ ಅಂತ ಹೇಳ್ತಾರೆ. ನಮ್ಮ ಕಡೆ ಆ ಥರ ಏನು ಕಾಣಿಸ್ಕೊಂಡಿಲ್ಲ.
ಹ್ಞೂ.
ಸೊ ಹಾಗಾಗಿ ನಾವೇನು ಮಾಡಿದ್ವಿ, P P R E T H S ಅಲ್ಲೇ ನಮ್ಗೆ ಯಾವುದು ರೋಗ ಬರ್ತಾರೆ ನೋಡ್ಕೊಂಡು ಮ್ಯಾನೇಜ್ ಮಾಡ್ತೀವಿ ಸರ್.
ಸರಿ. ಹ್ಞೂ.
ಸರ್, ನನಗೆ ತಿಳಿದ್ರ ಮಟ್ಟಿಗೆ ಇತ್ತೀಚೆಗೆ ಯುವಕರಿಗೆ ಏನಾಗಿದೆ ಅಂತಂದರೆ ಸುಮಾರು ಕಡೆ ಎಲ್ಲ ಮಾಧ್ಯಮಗಳಲ್ಲಿ ನೋಡಿ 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 ಏನಾಗ್ತಿದೆ ಅಂತಂದರೆ, ಕುರಿ ಸಾಕಾಣಿಕೆ ತುಂಬ ಈಸಿ ಇದೆ, ತುಂಬ ಈಸಿಯಾಗಿ ದುಡ್ಡನ್ನ ಸಂಪಾದನೆ ಮಾಡ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದಾರೆ.
ಹ್ಞೂ
ಸೊ ನನಗೆ ಆ ಥರ ತಿಳ್ಕೊಳ್ಳೋದ್ಕಿಂತ ಒಂದು ನಾಲ್ಕು ಜನ ಅನುಭವಶಾಲಿಗಳ ತೋಟನ ಶೆಡ್ಗಳನ್ನ ವಿಸಿಟ್ ಮಾಡಿ, ಅದಾದ ನಂತರ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಅದನ್ನ ಯಾವ ರೀತಿ ಖರ್ಚು ಬರುತ್ತೆ, ಯಾವ ರೀತಿ ಮರಿ ತಗೊಂಡು ಬರಬೇಕು, ಮರಿ ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು, ಅದ್ರ ಸಾಕಾಣಿಕೆ ಏನು, ಅದ್ರ ವ್ಯಾಕ್ಸಿನೇಷನ್ಗಳು ಯಾವ ಬರುತ್ತೆ ಅಂತ ನಾವು ತಿಳ್ಕೊಂಡ ನಂತರ ಅದರ ಲಾಸು ಲಾಭ ಎಷ್ಟು, ನಾವು ಬಂಡವಾಳ ಎಷ್ಟು ಹಾಕ್ತೀವಿ, ಅದಕ್ಕೆ ರಿಟರ್ನ್ಸ್ ಎಷ್ಟು ಬರ್ತಾಯಿದೆ ಅಂತ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಮತ್ತು ಅದನ್ನು ಮಾಡೋಕ್ಕೆ ನಮ್ಮಲ್ಲಿ ಸಂಪೂರ್ಣ ವ್ಯವಸ್ಥೆ ಇದೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಂತ ಮಾಡಿದ್ರೆ ಬೆಸ್ಟ್.
ಹ್ಞೂ ಹ್ಞೂ
ಯಾವುದೋ ತಂದೆ ತಾಯಿಗಳಾಗಲಿ ಅಥವಾ ಯಾರೋ ದುಡ್ಡು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಮಾಡಿ ಲಾಸ್ ಮಾಡ್ಕೊಂಡು ಹಾಳು ಮಾಡೋದ್ರ ಬದಲು ಅದ್ರ ಬಗ್ಗೆ ಪೂರ್ತಿ ವಿವರ ತಗೊಂಡು ಮಾಹಿತಿ ತಗೊಂಡು ನಾವು ಮಾಡ್ಕೊಂಡ್ರೆ ಬೆಸ್ಟ್.
ಹ್ಞೂ ಅಂದರೆ ಕುರಿ ಸಾಕಾಣಿಕೆ ಮಾಡೋಕ್ಕಿಂತ ಮುಂಚೆ ಅನುಭವ ಇರೋರ ಹತ್ರ ಹೋಗಿ ಟ್ರೈನಿಂಗ್ ತೊಗೋಬೇಕಂತ ಹೇಳ್ತೀರಿ.
ಟ್ರೈನಿಂಗು ಯಾಕೆಂದರೆ ಹಳ್ಳಿನಲ್ಲಿ ಆಲ್ಮೋಸ್ಟ್ ಅಲ್ಲಿ ಕೆಲವು ಜನಕ್ಕೆ ಒಂದು ನಮಗೆ ಒಂದು ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟು ಅದ್ರ ಬಗ್ಗೆ ಒಂದು ಸಣ್ಣ ಜ್ಞಾನ ಇರುತ್ತೆ.
ಹ್ಞೂ
ಅದ್ರ ಜೊತೆಗೆ ನಾವು ಹೆಚ್ಚಿನದಾಗಿ ನಾವು ಸ್ಟಾಲ್ ಫೀಡಿಂಗಲ್ಲೇ ಮಾಡೋದ್ರಿಂದ, ಯಾಕೆಂದರೆ ಬಂಡವಾಳನೂ ಕೂಡ ಜಾಸ್ತಿ ಆಗುತ್ತೆ. ಈಗ ಹೆಣ್ಣು ಕುರಿ ನಾವು ಬೈಲಲ್ಲಿ ಸಾಕಿದ್ರೆ ಏನಪ್ಪ ಅಂದರೆ ಅದೇ ಒಂದು ಕುರಿ ಹುಟ್ಟುತ್ತೆ, ಅದೇ ಒಂದು ಕುರಿ ಒಂದು ಕುರಿ ಅದ್ರಲ್ಲಿ ಡೆತ್ ಆದರೂ ಕೂಡ ನಮ್ಗೆ ಅಷ್ಟು ಕಾಣಿಸಲ್ಲ. ಬಟ್ ನಾವು ತರ್ಬೇಕಾದ್ರೆ ಎಂಟು ಸಾವಿರ ಏಳು ಸಾವಿರ ಎಲ್ಲ ಮರಿಗೆ ಬಿದ್ದಿರುತ್ತೆ. ಎರಡು ಮರಿ ಮೂರು ಮರಿ ಡೆತ್ ಆಯ್ತು ಅಂದರೆ ಆ ಬ್ಯಾಚಲ್ಲಿ ನಮಗೆ ಬರೋ ಆದಾಯ, ನಮಗೆ ಪ್ರಾಫಿಟ್ ಅನ್ನೋದು ಏನಿರುತ್ತೋ ಅಲ್ಲೇ ಹೊರಟೋಗುತ್ತೆ. ಸೊ ಹಾಗಾಗಿ ವಿತೌಟ್ ನಾಲೆಡ್ಜ್ ಅದರಲ್ಲಿ ಏನು ಕಷ್ಟ ಸುಖಗಳಿದೆಯೋ ಅದನ್ನ ನಾಲೆಡ್ಜ್ ಇಲ್ದಲೇ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸರ್, ಒಂದು ನಾವು ಸ್ಟಾರ್ಟಿಂಗ್ ಮಾಡಿದಾಗ ಇದನ್ನು ಫೀಡ್ ಕಾಸ್ಟೆಲ್ಲ ತುಂಬ ಕಡಿಮೆ ಇತ್ತು.
ಹ್ಞೂ
ಒಂದು ಫೀಡ್ ಕಾಸ್ಟ್ ಬಂದ್ಬಿಟ್ಟು ಸ್ಟಾರ್ಟಿಂಗು ಮೆಕ್ಕೆಜೋಳ ಎಲ್ಲ ಬಂದ್ಬಿಟ್ಟು ಹದಿನಾರರಿಂದ ಹದಿನೆಂಟು ಹತ್ತೊಂಬತ್ತು ರೂಪಾಯಿ ಒಳಗಡೆನೇ ಇರ್ತಾಯಿತ್ತು.
ಹ್ಞೂ
ಬಟ್ ಇದು ಈ ಶೆಡ್ಡು ನಾವು ಹೆಚ್ಚು ಕಮ್ಮಿ ಒಂದು ಮೂರು ವರ್ಷದಿಂದ ಮಾಡ್ತಾಯಿದ್ವಿ, ಶ ಶೆಡ್ ಪದ್ಧತಿಯಲ್ಲಿ ಮಾಡ್ತಾಯಿದ್ವಿ.
ಹ್ಞೂ
ಬಟ್ ಇವಾಗ ಏನಾಗಿದೆ ಅಂತಂದರೆ ಲಾಸ್ಟ್ ಇಯರಿಂದ ಮೆಕ್ಕೆಜೋಳದ ರೇಟ್ ಹೋಲ್ಸ್ಕೊಂಡ್ರೆ ಅದ್ರ ಲಾಸ್ಟ್ ಇಯರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರುವರೆಗೂ ಬಂದಿತ್ತು.
ಹ್ಞೂ
ಈ ವರ್ಷ ಏನಾಗಿದೆ ಅಂತಂದರೆ ಇಪ್ ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದರವರೆಗೂ ರೀಚ್ ಆಗಿದೆ.
ಹ್ಞೂ
ಸರ್, ನಮಗೆ ಬರೋಂಥ ಮಾರ್ಜಿನ್ ನಮ್ಗೆ ಅದರಲ್ಲೇ ಅರ್ಧ ಹೊರಟೋಗ್ತಿದೆ.
ಓಕೆ.
ಮತ್ತು ಅದನ್ನು ಯೂಸರ್ಸ್ ಜಾಸ್ತಿ ಆಗಿದ್ದಾರೆ, ಮೆಕ್ಕೆಜೋಳನ ಯೂಸರ್ಸ್ ಜಾಸ್ತಿ ಆಗಿದೆ. ಯಾಕಂದರೆ ನಮ್ಮದು ಕುರಿ ಶೆಡ್ಡಿಗೆ ಮಾತ್ರ ಯೂಸ್ ಮಾಡಲ್ಲ ಏನೋ ಮೆಕ್ಕೆಜೋಳನ. ಒಂದು ಕುಕ್ಕುಟೋದ್ಯಮದಲ್ಲಿ ಯೂಸ್ ಮಾಡ್ತಾರೆ, ಹಂದಿ ಸಾಕಾಣಿಕೆಗೆ ಯೂಸ್ ಮಾಡ್ತಾರೆ, ಕುರಿ ಸಾಕಾಣಿಕೆಗೆ ಯೂಸ್ ಮಾಡ್ತಾರೆ ಸುಮಾರು, ಮತ್ತು ಬಿಯರ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಪೂರೈಕೆ ಸಾಕಾಗ್ತಿಲ್ಲ, ಅದು ಬಳಕೆದಾರರು ಜಾಸ್ತಿ ಆಗಿದ್ದಾರೆ. ಸೊ ಹಾಗಾಗಿ ಏನಾಗಿದೆ, ಮೂವತ್ತೈದು ರೂಪಾಯಿ ಹೋಗಿದೆ. ನೆಕ್ಸ್ಟ್ ಎಲ್ಲರೂ ಇದಕ್ಕಿಂತ ಜಾಸ್ತಿ ಆಯ್ತು ಅಂದ್ರೆ ಇದು ಸಾಕಾಣಿಕೆನಲ್ಲಿ ಸಂಪೂರ್ಣ ನನಗೆ ತಿಳಿದ್ರ ಮಟ್ಟಿಗೆ ಏನೂ ಸಿಗಲ್ಲ, ಅಲ್ಲಿಗಲ್ಲಿಗೆ ಮ್ಯಾನೇಜ್ ಆಗೋಂಥ ಸಂದರ್ಭಗಳಿದೆ. ಬಟ್ ನಾವೇ ಬೆಳ್ಕೊಂಡು ನಾವೇ ಮಾಡೋದ್ರಿಂದ ಸ್ವಲ್ಪ ಉಳಿಬೋದೇನೋ. ಬಟ್ ಈಗ ಏನಾಗ್ತಿದೆ ಅಂತಂದ್ರೆ ನಾವು ಅದೇ ಹೊರಗಡೆ ಹೋಗಿ ಕೂಲಿ ಮಾಡೋದ್ರ ಬದಲು ಇಲ್ಲೇ ಮಾಡ್ಕೊಂಡಿದೀವಿ ಅನ್ನೋದು ಒಂದು ಸಂತೋಷ ಅನ್ನೋದು ಬಿಟ್ರೆ ಅಷ್ಟು ಮಾರ್ಜಿನ್ ಏನು ಸಿಗ್ತಾ ಇಲ್ಲ. ಏನಕ್ಕೆ ಅಂತಂದ್ರೆ ನಾವು ಸಾಕಾಣಿಕೆ ಮಾಡ್ಬೇಕಾದ್ರೆ ಶೆಡ್ಡಿಗೆ ಒಂದು ಎರಡೂವರೆ ಲಕ್ಷ ರೂಪಾಯಿ ಹಾಕಿರ್ತೀವಿ. ಸಿಂಪಲ್ ಆಗಿ ಮಾಡಿರೋ ಶೆಡ್ಗೆ, ದೊಡ್ಡ ದೊಡ್ಡ ಮಾಡಿರೋ ಶೆಡ್ ಎಲ್ಲ ಒಂದು ಏಳು ಲಕ್ಷ ಎಂಟು ಲಕ್ಷ ಆರು ಲಕ್ಷ ಈ ಥರ ಎಲ್ಲ ಆಗಿರುತ್ತೆ. ನಾವು ಶೆಡ್ ನಮ್ಮ ಲೆಕ್ಕ ತಗೊಂಡ್ರೆ ಎರಡೂವರೆ ಲಕ್ಷ ಶೆಡ್ಗೆ ಒಂದು ಮರಿ ಖರ್ಚು ಎಲ್ಲ ಮರಿ ಥರದೆಲ್ಲ ಸೇರಿದ್ರೆ ಸಾಕಾಣಿಕೆ ಮಾಡಿ ಮಹಾರಾಷ್ಟ್ರಾಗ ಒಂದು ಹನ್ನೊಂದು ಸಾವಿರ ರೂಪಾಯಿ ಆಗ್ಬಿಟ್ಟಿರುತ್ತೆ. ನಾವು ಅದೊಂದು ಸಾವಿರ ರೂಪಾಯಿ ಮಾರ್ಜಿನ್ ಸಿಕ್ಕಿದ್ರೆ ನಮ್ಗೇನು ಸಿಗಲ್ಲ. ಅದ್ರದ್ದು ಬ್ಯಾಂಕಲ್ಲಿ ಬರೀ ಲೋನ್ ತಗೊಂಡು ಮಾಡಿದಂದ್ರೆ ಇಂಟ್ರೆಸ್ಟ್ಗೆ ಸರಿ ಹೋಗ್ತಿದೆ.
ಸೊ ಹಾಗಾಗಿ ನಾವು ಇದ್ರ ಜೊತೆಗೆ ಬೇರೆ ಬೇರೆ ಕೃಷಿ ಮತ್ತು ಹೈನುಗಾರಿಕೆ ಎಲ್ಲ ಮಾಡ್ತಿರೋದ್ರಿಂದ ನಮಗೆ ಸ್ವಲ್ಪ ಮ್ಯಾನೇಜ್ ಆಗ್ತಿದೆ. ಬಿಟ್ಟರೆ ಸಂಪೂರ್ಣ ಇದನ್ನೇ ಮಾಡ್ತೀವಿ ಅನ್ನೋದಾಯ್ತು ಅಂತಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡೋದು ಉತ್ತಮ. ಸರ್, ಇದು ಹೈಟ್ ಬಂದ್ಬಿಟ್ಟು ಒಟ್ಟು ಈ ಸೆಂಟ್ರಲ್ ಪೋಲ್ ಇದೆಯಲ್ಲ, ಇದು ಹದಿನಾರು ಅಡಿ ಇದೆ.
ಹಾಂ. ಹ್ಞೂ
ಎರಡು ಅಡಿ ನೆಲಕ್ಕೆ ಕೂಣಿದ್ದೀವಿ, ನಮ್ಗೆ ಹದಿನಾಲ್ಕು ಅಡಿ ಸಿಕ್ಕಿದೆ.
ಹ್ಞೂ
ಆ ಕಡೆ ಸೈಡ್ ಪೋಲ್ ಏನಿದೆಯಲ್ಲ ಒಟ್ಟು ಅದು ಹದಿನಾಲ್ಕು ಅಡಿ ಇದೆ, ಎರಡು ಅಡಿ ನೆಲಕ್ಕೆ ಕೂಣಿದ್ದೀವಿ, ಹನ್ನೆರಡು ಅಡಿ ಸಿಕ್ಕಿದೆ.
ಹ್ಞೂ ಓಕೆ.
ಸರ್, ಒಂದು ಸುಮಾರು ಕಡೆ ನಾನು ನೋಡಿದ ಮಟ್ಟಿಗೆ ಈ ಇದನ್ನು ಏನು ಮಾಡ್ತಾರೆ ಅಂತಂದರೆ, ನನಗಿದು ಒಂದು ಏಳು ಅಡಿಗಿದೆ.
ಹ್ಞೂ ಹೌದು.
ಸೊ ಏಳು ಅಡಿ ಇರೋದ್ರಿಂದ ಮ್ಯಾಕ್ಸಿಮಮ್ ಎಷ್ಟು ಕಡಿಮೆ ಮಾಡ್ಬೋದು ಮಾಡಿದ್ರೆ ಒಂದು ಎರಡು ಅಡಿ ಕಡಿಮೆ ಮಾಡ್ಬೋದು.
ಹೌದು.
ಎರಡು ಅಡಿ ಕಡಿಮೆ ಮಾಡೋದ್ರಿಂದ ಎಷ್ಟೆಲ್ಲ ಅನಾನುಕೂಲ ಇದೆ ಅಂತಂದರೆ, ನಾವಿಲ್ಲಿ ಗೊಬ್ಬರನ ಹೊರಗಡೆ ತಗೊಂಡು ಹೋಗ್ಬೇಕು ಅಂತಂದರೆ ನಾವು ಲೇಬರ್ ಸಹಾಯ ತಗೊಂಡು ತಲೆ ಮೇಲೆ ಎತ್ತಾಕೊಂಡು ಹೋಗೋಕೆ ಆಗಲ್ಲ.
ಹ್ಞೂ ಹ್ಞೂ
ಎಲ್ಲ ಒಂದು ಕಡೆಯಿಂದ ಏನಾದರೂ ಒಂದು ಎಕ್ವಿಪ್ಮೆಂಟ್ ಯೂಸ್ ಮಾಡಿ ಎಳ್ಕೊಂಡು ಆಮೇಲೆ ಅದನ್ನ ಆಚೆ ಹಾಕಬೇಕು.
ಹ್ಞೂ
ಎರಡನೇದಾಗಿ ನಾವು ಕುರಿ ಸಾಕಾಣಿಕೆ ಜೊತೆ ಕೋಳಿ ಸಾಕಣೆ ಮಾಡೋದ್ರಿಂದ ಕೋಳಿನಲ್ಲಿ ಏನದು ಇದು ವಿಸರ್ಜನೆ ಮಾಡುತ್ತಲ್ಲ, ಅದರಿಂದ ಜಾಸ್ತಿ ಕೋಳಿ ಸಾಕಾಣಿಕೆ ಆದ್ರಿಂದ ಎಲ್ಲಾದರೂ ಇಲ್ಲಿ ಕೋಳಿ ಜಾಸ್ತಿ ದಟ್ಟಣೆ ಇದ್ದರಿಂದ ಎಲ್ಲ ಗಲೀಜೆಲ್ಲ ಇಲ್ಲೇ ಮಾಡ್ಕೊಂಡ್ರೆ ಕುರಿಗಳಿಗೆ ಇನ್ಫೆಕ್ಷನ್ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಅವಾಗ ನಮಗೆ ಒಂದು ಕೋಳಿ ಸಾಕಾಣಿಕೆ ಮಾಡೋಕ್ಕಾಗಲ್ಲ ಕೆಳಗಡೆ ಹೈಟ್ ಕಡಿಮೆ ಇತ್ತು ಅಂದರೆ. ಎರಡನೇದಾಗಿ ಕುರಿಗಳ ಎಫೆಕ್ಟ್ ಆಗುತ್ತೆ. ಕುರಿಗಳಿಗೆ ಎಫೆಕ್ಟ್ ಆಯಿತು ಅಂತಂದರೆ ಅಲ್ಲಿ ಅವಕ್ಕೆ ಹೆಲ್ತ್ ಮೇಂಟೆನೆನ್ಸ್ ಪ್ರಾಬ್ಲಮ್ ಆಯಿತು ಅಂದರೆ ಅದು ಟ್ರೀಟ್ಮೆಂಟಿಗೆ ದುಡ್ಡು ಹೋಗುತ್ತೆ. ಎರಡನೇದಾಗಿ ಮತ್ತು ಅವಕ್ಕೆ ವೆಯ್ಟಲ್ಲಿ ಇನ್ಕ್ರೀಸ್ ಆಗಲ್ಲ ಟ್ರೀಟ್ಮೆಂಟ್ ಜಾಸ್ತಿ ತಗೊಂಡ್ರೆ, ಅಲ್ಲಿ ಎರಡು ಥರ ಲಾಸ್ ಬರುತ್ತೆ. ಮೂರನೇದಾಗಿ ಕಸ ಎತ್ತಕ್ಕಾಗಲ್ಲ, ಆಯಿತಾ, ಇಷ್ಟೆಲ್ಲ ಪ್ರಾಬ್ಲಮ್ ಬರುತ್ತೆ. ಮತ್ತು ಎರಡನೇದು ಇನ್ನೊಂದು ಏನಪ್ಪ ಅಂತಂದರೆ ನಮಗೆ ವೆಂಟಿಲೇಷನ್ ಫ್ರೀ ಇರುತ್ತೆ, ಸ್ಮೆಲ್ ಜಾಸ್ತಿ ಕ್ರಿಯೇಟ್ ಆಗಲ್ಲ ಕೆಳಗಡೆ. ಫ್ರೀ ವೆಂಟಿಲೇಷನ್ ಇರೋದ್ರಿಂದ ಸ್ಮೆಲ್ ಜಾಸ್ತಿ ಕ್ರಿಯೇಟ್ ಆಗಲ್ಲ. ಬಟ್ ಕೆಳಗಡೆ ಇರೋದ್ರಿಂದ ವೆಂಟಿಲೇಷನ್ ಕಡಿಮೆ ಆಗುತ್ತೆ, ಅವಾಗ ಸ್ಮೆಲ್ ಜಾಸ್ತಿ ಬರುತ್ತೆ ಕೆಳಗಡೆ,
ಓಕೆ, ಚೆನ್ನಾಗಿ ಗಾಳಿ ಆಡಿದರೆ ಸ್ಮೆಲ್ ಇರಲ್ಲ ಅಂತ.
ಸ್ಮೆಲ್ ಇರಲ್ಲ. ಹೌದು
ಓಕೆ, ಅಲ್ಲೇನೋ ದೋಣಿ ಮಾಡಿಬಿಟ್ಟಿದ್ರೆ ಒಂದು.
ಸರ್, ನಾವು ಅದಕ್ಕೆ ಸಪ್ರೇಟಾಗಿ ಎರೆಹುಳು ಘಟಕ ಮಾಡೋಣ ಸ್ವಲ್ಪ ಬಿಟ್ಕೊಂಡಿದ್ವಿ. ಮುಂಚೆ ಕುರಿ ಬಿಡೋಕೆ ಮುಂಚೆ ಅಲ್ಲಿ ದನ ಕಟ್ತಿದ್ವಿ, ಈಗ ಒಂದು ಎರೆಹುಳು ಘಟಕ ಮಾಡೋಣ ಅಂತ ಅದನ್ನ ಹಾಗೆ ಬಿಟ್ಕೊಂಡಿದ್ದೀವಿ ಸರ್.
ಹ್ಞೂ ಓಕೆ, ಇದೇ ಗೊಬ್ಬರದಿಂದ ಮಾಡ್ಬೋದಾ?
ಹಾಂ ಸರ್, ಈ ಗೊಬ್ಬರದಿಂದ ಮಾಡ್ಬೋದು. ಸ್ವಲ್ಪ ನಾವು ಹೊರಗಡೆ ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂದರೆ ದನದ ಗೊಬ್ಬರ ಸ್ವಲ್ಪ ರೇಟ್ ಕಡಿಮೆ ಇದೆ, ಕುರಿ ಗೊಬ್ಬರ ಎಲ್ಲ ಸ್ವಲ್ಪ ಜಾಸ್ತಿ ರೇಟ್ ಇರೋದ್ರಿಂದ ನಾವು ಸ್ವಲ್ಪ ಟ್ರಯಲ್ಗೆ ಅಂತ ಬಿಟ್ಕೊಂಡಿದ್ದು ಅದನ್ನು. ಅದು ನೆಕ್ಸ್ಟ್ ಮಾಡಿದ್ಮೇಲೆ ಯಾವ ಥರ ರೇಟ್ ಮಾಡಬೇಕು ಏನು ಮಾಡಬೇಕು ಅಂದ್ಬಿಟ್ಟು ಆಮೇಲೆ ಯೋಚನೆ ಮಾಡಬೇಕಾಗುತ್ತೆ.
ಹ್ಞೂ ಕೋಳಿ ಯಾವುದು ಸಾಕಾಣಿಕೆ ಮಾಡಿದ್ರಿ ಬ್ರದರ್?
ಸರ್, ನಮ್ಮಲ್ಲಿ ಒಂದು ನಾಟಿ ಕೋಳಿ, ಎರಡನೇದು ಕಡಕ್ನಾಥ್ ಇದೆ, ಮೂರನೇದು ಗಿಣಿ ಕೋಳಿ ಅಂತ ಸಾಕಿದ್ದೀವಿ ಸರ್.
ಹ್ಞೂ ಹ್ಞೂ
ಸ್ವಲ್ಪ ಟ್ರಯಲ್ಗಂತ ಎರಡು ಕೋಳಿ ಇದೆ.
ಹ್ಞೂ
ಈ ಮೂರು ವೆರೈಟಿ ಇದೆ ನಮ್ಮ ಹತ್ರ.
ಮೂರು ವೆರೈಟಿ.
ಹೌದು
ಅಂದರೆ ಕೋಳಿ ಸಾಕಾಣಿಕೆ ಯಾಕೆ ಮಾಡಿದ್ರಿ ಕೆಳಗಡೆ ನೀವು?
ಸರ್, ಮೊದಲನೇದಾಗಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಒಂದು ಇದು ಕೆದ್ಕೋದ್ರಿಂದ ಏನು ಕಸ ಬಂದು ಹಾಗೆ ಕೂತಿರುತ್ತಲ್ಲ, ಅದು ಸ್ಮೆಲ್ ಜಾಸ್ತಿ ಆಗುತ್ತೆ. ಇದು ಕೆದ್ಕೋದ್ರಿಂದ ಸ್ಮೆಲ್ ಕಡಿಮೆ ಆಗುತ್ತೆ. ಒಂದು ನಮಗಿಲ್ಲಿ ಓಡಾಡೋದು ಕೂಡ ಕಂಫರ್ಟಬಲ್ ಇರುತ್ತೆ, ಅಷ್ಟು ಬ್ಯಾಡ್ ಸ್ಮೆಲ್ ಬರೋಲ್ಲ. ಸೊ ಹಾಗಾಗಿ ನಾವು ಅದನ್ನು ಕೋಳಿ ಸಾಕಿದ್ವಿ. ಎರಡನೇದಾಗಿ ಮೊಟ್ಟೆ ಉತ್ಪತ್ತಿ ಜಾಸ್ತಿ ಆಗುತ್ತೆ, ಮಾಂಸ ಉತ್ಪತ್ತಿ ಆಗುತ್ತೆ. ಅದನ್ನು ನಾವು ಮೊದಲನೇದಾಗಿ ಈಗ ಮನೆ ಬಳಕೆಗೆ ಫಸ್ಟ್ ಪ್ರಿಪ್ರೇಷನ್ ಕೊಡ್ತಿದ್ವಿ. ಸೊ ದೊಡ್ಡ ಮಟ್ಟದಲ್ಲಿ ಮಾಡಿ ಇದರಲ್ಲಿ ನಮಗೆ ಲಾ ಲಾಸ್ ಅನ್ನೋದು ಕಂಡು ಬರಲಿಲ್ಲ ಅಂದರೆ ನೆಕ್ಸ್ಟ್ ಇದನ್ನ ವ್ಯಾಪಾರ ಪರ್ಪಸ್ಗೆ ಉದ್ದೇಶ ಇಟ್ಕೊಂಡಿದ್ವಿ.
ಉದ್ದೇಶ ಇಟ್ಕೊಂಡಿದ್ರೆ
ಬಟ್ ಈಗ ಸದ್ಯಕ್ಕೆ ಮನೆ ಪರ್ಪಸ್ಸಿಗೆ ಮಾಡ್ಕೊಂಡಿದ್ದೀವಿ ಸರ್ ನಾವು ಇದು.
ಓವರಾಲ್ ಆಗಿ ಹೇಳ್ಬೇಕಂದ್ರೆ ನಿಮಗೆ ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆಯಿಂದ ಒಂದು ಉದ್ಯೋಗನ ಸೃಷ್ಟಿಯಾಗಿದೆಯಾ ಇಲ್ವಾ ಅನ್ಸುತ್ತೆ?
ಸರ್, ನೂರಕ್ಕೆ ನೂರು ಪರ್ಸೆಂಟ್ ಇದರಿಂದ ಉದ್ಯೋಗನ ಸೃಷ್ಟಿ ಆಗಿದೆ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ
ಬಟ್ ಇದ್ರ ಜೊತೆ ಜೊತೆಗೆ ನಾವು ಕೃಷಿ ಮತ್ತು ಹೈನುಗಾರಿಕೆ ಮಾಡ್ತಾ ಹೋದರೆ ಸಕ್ಸಸ್ ಕಾಣ್ಬೋದು ಹೊರತು, ಬಟ್ ಬರೀ ಕುರಿ ಸಾಕಾಣಿಕೆ ಅಂತ ಮಾಡ್ತಾ ಹೋಯ್ತು ಅಂತಂದರೆ ಅಷ್ಟು ಪ್ರಾಫಿಟ್ ಸಿಗೋದು ಸ್ವಲ್ಪ ಕಷ್ಟ ಅಂತ ನನ್ನ ಒಂದು ಅನಿಸಿಕೆ.
ಹ್ಞೂ
ಏನಕ್ಕೆ ಅಂತಂದರೆ ಇದು ಕೃಷಿ ಅನ್ನೋದು ಒಂದಕ್ಕೊಂದಕ್ಕೆ ಒಂದು ಸೈಕ್ಲಿಂಗ್ ಇರೋಂಥ ಒಂದು ಕ್ಷೇತ್ರ. ಒಂದ್ರ ಒಂದ್ರ ತ್ಯಾಜ್ಯ ಒಂದಕ್ಕೂ ಉಪಯೋಗ ಆಗ್ತಾ ಇರುತ್ತೆ. ಈಗ ನೋಡಿ, ನಾವು ತೋಟದಿಂದ ಬರೋಂಥ ತ್ಯಾಜ್ಯನ ಕುರಿಗಳಿಗೆ ಹಾಕ್ತೀವಿ, ಕುರಿಯಿಂದ ಬರೋಂಥ ತ್ಯಾಜ್ಯ ಕೋಳಿಗೆ ಸಿಗುತ್ತೆ, ಕೋಳಿಯಿಂದ ಬರೋಂಥ ತ್ಯಾಜ್ಯ ಮತ್ತು ಕುರಿಯಿಂದ ಬರೋಂಥ ತ್ಯಾಜ್ಯ ನಾವು ತೋಟಕ್ಕೆ ಬಳಸ್ಬೋದು ಮತ್ತು ಅದನ್ನ ಮಾರಾಟನೂ ಕೂಡ ಮಾಡ್ಬೋದು. ಸೊ ಹಾಗಾಗಿ ಒಂದರಿಂದ ಒಂದಕ್ಕೆ ಅವಲಂಬನೆ ಆಗಿದೆ ಕೃಷಿ. ಸೊ ಹಾಗಾಗಿ ನಾವು ಅದನ್ನು ಎಲ್ಲದನ್ನ ಮಾಡ್ತಾ ಹೋದರೆ ಸೂಕ್ತ ಅಂತ ನನ್ನ ಒಂದು ಅನಿಸಿಕೆ.
Thank you thank you sir, ತುಂಬ ಖುಷಿ ಆಯಿತು ತಮ್ಮನ್ನು ಭೇಟಿಯಾಗಿದ್ದು.
Thank you sir. ನೀವು ಬಂದು ನಮ್ಮದೊಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿ ನಾಲ್ಕು ಜನಕ್ಕೆ ನಮ್ಮ ಕಡೆಯಿಂದ ಒಂದು ಮಾಹಿತಿ ಸಿಗೋ ಥರ ಮಾಡಿದ್ದೀರಾ. ನೆಕ್ಸ್ಟ್ ಮಾಡೋರು ಕೂಡ ಒಂದು ನಮ್ಮಿಂದ ಒಂದು ಸಣ್ಣದೊಂದು ಮಾಹಿತಿ ಕೊಟ್ಟಿದ್ದೀನಿ ಅಂತ ನನ್ನ ಒಂದು ಅನಿಸಿಕೆ. ನೀವು ಕೂಡ ನಮ್ಮಲ್ಲಿ ಬಂದು ಒಂದು ವೀಡಿಯೋ ಮಾಡಿಕೊಟ್ಟಿದ್ದು ನಿಮ್ಗೆ ಕೂಡ ಒಂದು ಧನ್ಯವಾದ ತಿಳಿಸ್ತೀನಿ.
Thank you sir.